ನ್ಯಾಚುರೋಪತಿ ವೈದ್ಯನಿಗೆ ಹಣದ ಬೇಡಿಕೆ, ನಗರ ಠಾಣೆಯಲ್ಲಿ ಪ್ರಕರಣ ದಾಖಲು, ಮೂವರ ಬಂಧನ. ದಾಂಡೇಲಿ ನಗರದ ಲೆನಿನ್ ರಸ್ತೆಯಲ್ಲಿರುವ ಸಾಯಿ ಕ್ಲಿನಿಕ್ಗೆ ಹುಬ್ಬಳ್ಳಿ ಮೂಲದವರಾದ ವಿಜಯ್ ಶಂಕರ್ ಮೇತ್ರಾಣಿ, ಧರ್ಮರಾಜ್ ಕಟಾರೆ, ಸತೀಶ್ ಬಾಗ್ವಾನ್ ಕೇದಾರಿ ಈ ಮೂರು ಜನರು ಸೇರಿಕೊಂಡು ನಾವು ಹುಬ್ಬಳ್ಳಿಯ ವಿಜಯ್ ನೈನ್ ನ್ಯೂಸ್ನವರು ಅಂತ ಹೇಳಿ ದಾಂಡೇಲಿಯ ನ್ಯಾಚುರೋಪತಿ ವೃತ್ತಿ ಮಾಡಿಕೊಂಡಿದ್ದ ಅಶೋಕ್ ಪರಬ್ ಎನ್ನುವವರಿಗೆ ನೀನು ನಕಲಿ ಡಾಕ್ಟರ್ ಇದೀಯಾ ಅಂತ ಹೇಳಿ ವಿಡಿಯೋ ಮಾಡಿ ನೀನು ನಮಗೆ ಎರಡು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಕೊಡಬೇಕು, ಇಲ್ಲದಿದ್ದರೆ ನೀನು ನಕಲಿ ವೈದ್ಯ ಅಂತ ನ್ಯೂಸ್ ಮಾಡಿ ಚಾನೆಲ್ಗಳಲ್ಲಿ ಹಾಕುತ್ತೇವೆ ಎಂದು ಬೆದರಿಸಿ ಫೆಬ್ರವರಿ ಹದಿಮೂರರಂದು ವಿಜಯ್ ನೈನ್ ಕನ್ನಡ ನ್ಯೂಸ್ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಸುದ್ದಿ ಪ್ರಸಾರ ಮಾಡಿದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ವೈದ್ಯ ಅಶೋಕ್ ಪರಬ್ ಅವರಿಗೆ ಫೋನ್ ಮಾಡಿ ಈಗಾಗಲೇ ಸಣ್ಣ ಚಾನೆಲ್ನಲ್ಲಿ ಪ್ರಸಾರ ಮಾಡಿದ್ದೇವೆ, ನೀನು ನಮಗೆ ಎರಡು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಕೊಡದಿದ್ದರೆ ನೀನು ನಕಲಿ ವೈದ್ಯ ಅಂತ ಇನ್ನು ದೊಡ್ಡ ದೊಡ್ಡ ಚಾನೆಲ್ಗಳಲ್ಲಿ ನಿನ್ನ ಕ್ಲಿನಿಕ್ನ ಸುದ್ದಿ ಪ್ರಸಾರ ಮಾಡುತ್ತೇವೆ ಎಂದು ಬೆದರಿಕೆ ಹಾಕಿದ್ದಾರೆ. ಈ ಸುದ್ದಿಯನ್ನು ತಾಲೂಕಾ ವೈದ್ಯಾಧಿಕಾರಿ ಮತ್ತು ಜಿಲ್ಲಾ ವೈದ್ಯಾಧಿಕಾರಿಗಳು ಮತ್ತು ಎಸ್ಪಿ ಸೇರಿದಂತೆ ಗೃಹ ಸಚಿವರಿಗೆ ವಿಡಿಯೋ ಕಳುಹಿಸಿ ನಿನ್ನ ಜೀವನ ಹಾಳು ಮಾಡುತ್ತೇವೆ ಅಂತ ಪದೇ ಪದೇ ಫೋನ್ ಮಾಡಿ ಹಣದ ಬೇಡಿಕೆ ಇಟ್ಟಿದ್ದಾರೆ. ಸೋಮವಾರ ಫೆಬ್ರವರಿ ಹದಿನೇಳರಂದು ಮಧ್ಯಾಹ್ನ ಎರಡು ಗಂಟೆ ನಲವತ್ತು ನಿಮಿಷಕ್ಕೆ ಸಾಯಿ ಕ್ಲಿನಿಕ್ಗೆ ಬಂದು ಹಣ ಪಡೆಯುತ್ತಿದ್ದ ವೇಳೆಯಲ್ಲಿ ಪೊಲೀಸರು ದಾಳಿ ನಡೆಸಿ ಬಂಧಿಸಿದ್ದಾರೆ. ಇದರಿಂದ ಬೇಸತ್ತ ವೈದ್ಯನು ಪೊಲೀಸರಿಗೆ ದೂರು ನೀಡಿದರು. ನಗರ ಠಾಣೆಯ ಪೊಲೀಸರು ಆಪಾದಿತರನ್ನು ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ನಗರ ಠಾಣೆಯ ಪಿಎಸ್ಐ ಅಮೀನ್ ಅತ್ತಾರ್, ಕಿರಣ್ ಪಾಟೀಲ್ ಹಾಗೂ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿದ್ದರು.
ಸರ್, ಕೆಲವು ದಿವಸದ ಹಿಂದ್ಗಡೆ ಒಂದು ಯೂಟ್ಯೂಬ್ ಚಾನಲ್, ಒಂದು ಯೂಟ್ಯೂಬ್ ಮಾಧ್ಯಮ ಚಾನಲ್ ಒಂದು ವರದಿ ಪ್ರಸಾರವಾಗಿತ್ತು ಆ, ದಾಂಡೇಲಿ ವೈದ್ಯ ವೈದ್ಯರ ಬಗ್ಗೆ. ಅದ್ರ ಬಗ್ಗೆ ತಾವು ಏನು ಸ್ಪಷ್ಟೀಕರಣ ಕೊಡ್ತೀರಿ?
ಆ, ಎಲ್ಲರಿಗೂ ನಮಸ್ಕಾರ. ಅದೇ ನಮ್ಮಲ್ಲಿ ಈಗ ಏನಾಗಿದೆ ಅಂದ್ರೆ, ಈಗ K P M E act ಪ್ರಕಾರ ಎಲ್ಲ ಈ ನಕಲಿ ವೈದ್ಯರಿಗೆ, ಈಗ ಯಾರ್ದು K P M E registration ಇಲ್ಲ ಆದವರಿಗೆ ನಾವು ಬಂದ್ ಮಾಡಿಸ್ತಾ ಇದ್ದೀವಿ. K P M E registration ಮಾಡ್ಕೊಂಡು ನೀವು ಸ್ಟಾರ್ಟ್ ಮಾಡಿ ಅಂತೇಳಿ ಅದೊಂದು ಇದು ನಡೀತಾ ಇದೆ. ಈಗ ಏನಾಗಿದೆ, ದಾಂಡೇಲಿ, ಹಳಿಯಾಳ್, ಹಳಿಯಾಳದಲ್ಲಿ ಹಳ್ಳಿಗಳಲ್ಲೆಲ್ಲ ಇಂಥವು ಕ್ವಾಕ್ಸ್ಗಳಿದಾವೆ. ಈಗ ನಾವು ಮೇನ್ ಸಿಟೀಸ್ ದಾಂಡೇಲಿ, ಹಳಿಯಾಳ್ ಅಲ್ಲಿ ನಾವು ಆಲ್ಮೋಸ್ಟ್ ಮೇಜರ್ ಏನಿದೆ ಅದನ್ನ ನಾವು ಬಂದ್ ಮಾಡಿದೀವಿ. ಅವರಿಗೆಲ್ಲ ನೋಟಿಸ್ ಕೊಟ್ಟಿದ್ದೀವಿ. ಅದ್ರ ಪ್ರಕಾರ ಇದಾಗ್ತಾ ಇದಾವೆ, ಎಲ್ಲ ಕ್ಲೋಸ್ ಆಗಿದಾವೆ. ಆದ್ರೂ ಈಗ ಏನಾಗ್ತಾ ಇದೆ ಅಂದ್ರೆ, ಈಗ ಕೆಲ ಈಗ ಹುಬ್ಳಿ ಮೂಲದವರು, ಆ, ಧಾರವಾಡ ಮೂಲದವರು, ಆ ಇವರು ಬಂದ್ಬಿಟ್ಟು ಆ, ಈಗ ನಕಲಿ ವೈದ್ಯರು ನಾವು ಬಂದ್ ಮಾಡಿದ ಅವ್ರಿಗೆ ಹೋಗಿ ಹರಾಸ್ಮೆಂಟ್ ಕೊಡೋದು, ಅವ್ರಿಗೆ ಹೋಗಿ ವಿಡಿಯೋ ಮಾಡ್ದಂಗ್ ಮಾಡಿ ವಿಡಿಯೋ ಪ್ರಸಾರ ಮಾಡೋದು, ಅದ್ರ ಮೇಲೆ ಈಗ ನಮ್ಮ ಗೌರ್ಮೆಂಟ್ ಸರ್ವೆಂಟ್ಸ್ ಏನ್ ಕೆಲಸ ಮಾಡ್ತಾ ಇದಾರೆ, ಯಾವ ಟೈಪ್ ಮಾಡ್ತಾ ಇದಾರೆ ಅದ್ರ ಬಗ್ಗೆ ಸುಮ್ನೆ ಹೇಳ್ಕೊಂಡು ಭಯ ಹೆದರ್ಸಿಕೆ ಹಾಕ್ದಂಗ್ ಮಾಡಿ ಅವರಿಂದ ದುಡ್ಡು ತಗೊಳ್ತಾ ಇರೋದು. ಇದು ಟೈಪ್ ಒಂದು ಕಂಪ್ಲೇಂಟ್ ಒಂದು ಬಂದಿದೆ. ಇದರಲ್ಲಿ ಅವ್ರು ಏನಾಗಿದೆ, ನಕಲಿ ವೈದ್ಯರು ಈಗ ಏನು ಇದಾಗಿದೆಯಲ್ಲ, ಯಾರ ಎಕ್ಸ್ಟೋರ್ಷನ್ ಯಾರ ಮೇಲೆ ಅವರು ಇದು ವಿಕ್ಟಿಮ್ ಇದಾರಲ್ಲ, ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಕಂಪ್ಲೇಂಟ್ ಮಾಡಿ ಅವರು ನಕಲಿ, ಈಗ ನಕಲಿ ವೈದ್ಯರು ಬಿಡಿ, ಈಗ ನಕಲಿ ನ್ಯೂಸ್ ಚಾನೆಲ್ಗಳಾಗಿದ್ದಾವೆ, ಅವರನ್ನ ಈಗ ಪೊಲೀಸ್ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕಾರ್ಯವಾಹಿ ನಡೀತಾ ಇದೆ. ಅವರು ಸ್ಟೇಟ್ಮೆಂಟ್ಸ್ ಅವರು ಮಾಡೋದು, ಒಂದು ಕ್ಯಾಮ್ರಾ ಇಟ್ಕೊಂಡು ಬರೋದು, ಜನಕ್ಕೆ ಹೆದರ್ಸುವುದು, ಅವರಿಂದ ದುಡ್ಡು ಅಮೌಂಟ್ ಎರಡು ಲಕ್ಷದವರೆಗೆ ಕೇಳಿದಾರಂತೆ ಅವ್ರಿಗೆ. ಸೊ ಈ ಟೈಪ್ ಮಾಡಿ ನಮ್ಮ ಡಿಪಾರ್ಟ್ಮೆಂಟ್ ಹೇಗೆ ಮಾಡ್ತಾ ಇದೆ, ಏನ್ ಕೆಲಸ ಮಾಡ್ತಾ ಇದೆ ಅಂತ ನಮಗೆ ಉತ್ತರ ಕೇಳ್ತಾರೆ ಅವರು. ಸೊ ಈ ಟೈಪ್ ಜನಕ್ಕೆ ಆ, ಒಳ್ಳೆ ಒಂದು ಎನ್ಕ್ವೈರಿ ಆಗ್ಬೇಕು. ಅವ್ರ ಮೇಲೆ ಆ, ಯಾಕೆ ಹೀಗೆ ಇದು ಪಬ್ಲಿಕ್ಗೆ ನಾರ್ಮಲ್ ಇವ್ರಿಗೆ ತೊಂದರೆ ಕೊಟ್ಟಿದ್ದು ಎಲ್ಲ ಒಂದು ಇದು ಮಾಡಿದ್ದಕ್ಕೆ ಅವ್ರ ಮೇಲೆ ಒಂದು ಆಕ್ಷನ್ ತಗೊಳ್ಬೇಕಂತ ನನ್ನ ಮನವಿ ಇದೆ. ಸೊ ಈಗ ಯಾವುದೇ ತರದ್ ಏನಿದ್ರೆ ಪೊಲೀಸರು ಸಹಕಾರ ನೀಡೇ ನೀಡ್ತಾರೆ. ಅವರ ಸಹಕಾರದಿಂದನೇ ಇವತ್ತು ಆ ಮೂರು ಅಪರಾಧಿಗಳನ್ನ ಬಂಧಿಸಿದ್ದಾರೆ. ಆಮೇಲೆ ಮುಂದೆ ಏನ ಕ್ರಮ ತಗೊಂಡ್ರು ಒಳ್ಳೆ ಒಂದು ಕ್ರಮ, ಆ, ಒಂದು ಪನಿಷ್ಮೆಂಟ್ ಆಗ್ಬೇಕಂತ ನಂದೊಂದು ಹೇಳಿಕೆ.
ಮೂರು ವರದಿಗಾರ ಎಲ್ಲಿದ್ರು ಸರ್?
ಇವ್ರು ಹುಬ್ಳಿ ಧಾರವಾಡ ಸೈಡ್ ಅವರು. ಅವರು ನಮ್ಮ ಈ ಕಡೆ ಬೇರೆ ಊರಿನಿಂದ ಬಂದು ವೆಹಿಕಲ್ ತಗೊಂಡ್ ಬರ್ತಾರೆ. ಬಂದು ಯಾರೋ ಒಬ್ರಿಗೆ ಒಂದು ಟಾರ್ಗೆಟ್ ಮಾಡ್ಕೊಂಡಿರ್ತಾರೆ. ಇಲ್ಲಿಂದ ಮೋಸ್ಟ್ ಪ್ರಾಬಬ್ಲಿ ಇಲ್ಲಿಂದ ದಾಂಡೇಲಿ ಅವ್ರದ್ದು ಯಾರ್ದಾದ್ರು ಸಪೋರ್ಟ್ ಇರ್ಬೋದು ಇದ್ರಲ್ಲಿ. ಬರ್ತಾರೆ, ಬಂದ್ಬಿಟ್ಟು ಅವ್ರಿಗೆ ಹೋಗಿ ಹೆರಾಸ್ ಮಾಡ್ತಾರೆ. ಈಗ ಸಿ ಅವ್ರು ಒಬ್ರು ತಪ್ಪು ಮಾಡ್ಬೋದಿದ್ದು, ಇವರು ಮಾಡಿ ಒಂದು ಒಳ್ಳೇದಕ್ಕಾಗಿ ಮಾಡಿದ್ರೆ ಒಂದು ಮಾತಾಗತ್ತೆ. This is ಅವ್ರಿಗೊಂದು ಒಂದು ಒಂದು ಎಕ್ಸ್ಟಾರ್ಷನ್ ಮಾಡ್ತಾ ಇದ್ದಾರೆ. They are taking the money from them. ದುಡ್ಡನ್ನ ತಗೊಂಡ್ಬಿಟ್ಟು ಟೂ ಲ್ಯಾಕ್ಸ್ ವಾಸ್ ಆಸ್ಕ್ಡ್. ಇದ್ರ ಪ್ರಕಾರ, ನನ್ನ ಪ್ರಕಾರ, ನನ್ ತಿಳಿದು ಬಂದಾಗ two lakh two lakhs was asked, twenty thousand was given. They came here today for more money and they are caught. So ಈ ಟೈಪ್ ಆಗಿದೆ. ಸೊ ಈ ಇದರಲ್ಲಿ ಸೊ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದ ಈ ಟೈಪ್ ಇದಕ್ಕೆ ಏನ್ ನಮ್ಮಿಂದ ಏನ್ ಅವ್ರ ಮೇಲೆ ಕ್ರಮ ತಗೊಳ್ಬೋದು, ಅದನ್ನು ನಾನು ನೋಡ್ತಾ ಇದ್ದೀನಿ. ಅಲ್ಲೂ ಅದನ್ನ ಅದ್ರ ಪ್ರಕಾರ ಅವ್ರ ಮೇಲೆ ಕ್ರಮ ತಗೊಳ್ಳೋದಾಗುತ್ತೆ.
ಸರ್, ಈಗ ತಾವು ನಕಲಿ ವೈದ್ಯರ ಬಗ್ಗೆ ಹೇಳಿದ್ರಿ. ನಕಲಿ ವೈದ್ಯರು ಯಾವ ರೀತಿ ವೈದ್ಯರು? ಇದು ವೈದ್ಯರು ಅಥವಾ ವೈದ್ಯರಿಲ್ಲ ಇದು?
ಸಾರಿ, ಅದು ಏನಾಗಿದೆ ಅಂದ್ರೆ, ಈಗ ಅವರು ಅಲ್ಲಿ ನಕಲಿ ವೈದ್ಯರಂತ ವರ್ಡ್ ಯೂಸ್ ಮಾಡಿದ್ರು ಯೂಟ್ಯೂಬ್ ಚಾನೆಲ್ ಅಲ್ಲಿ. ಫಾರ್ that reason ಅದನ್ನ ಕ್ಲಾರಿಫಿಕೇಶನ್ ನಿಮ್ಗೆ ಕೊಡ್ತಾ ಇದ್ದೆ. ಈಗ ನಕಲಿ ವೈದ್ಯರಂದ್ರೆ ಸಮ್ ಆಫ್ ದಮ್ ಈಗ ಏನಿರುತ್ತೆ, ಕೆಲವೊಬ್ರು ಈಗ ಡಿಗ್ರಿನೇ ಇರಲ್ಲ, ಎಲ್ಲೋ ಒಂದು ಕಂಪೌಂಡರ್ ಕೆಲಸ ಏನಾದ್ರು ಮಾಡ್ತಾ ಇರ್ತಾರೆ. ಅವರು ಸ್ವಲ್ಪ ಇಂಜೆಕ್ಷನ್ ಮಾಡೋದು, ಇದು ಮಾಡೋದು, ಒಂದು ಕ್ಲಿನಿಕ್ ತೆಗೆದಿರ್ತಾರೆ. That is not ಇದು, ಅದಕ್ಕೆ ಪರ್ಮಿಷನ್ ಇಲ್ಲ. K P M A act ಪ್ರಕಾರ ಯಾರೋ ಒಬ್ರು ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ, ಈಗ ಆಯುರ್ವೇದಿಕ್ ಮಾಡಿರ್ತಾರೆ, ಬಿ ಎಂ ಎಸ್ ಮಾಡಿರ್ತಾರೆ, ಬಿ ಎಚ್ ಎಂ ಎಸ್ ಮಾಡಿರ್ತಾರೆ, ಇಲ್ಲ ಬೇರೆ ಒಂದು ಕೋರ್ಸಸ್ ಮಾಡಿರ್ತಾರೆ. ಅವರು ಅವ್ರದ್ದೇ ಆದ ಕೆ ಪಿ ಎಂ ಎಲ್ ಅವ್ರದ್ದು ಡಿಗ್ರಿನ ಮತ್ತೆ ಅವ್ರು ಎಂಟ್ರಿ ಮಾಡ್ತಿದ್ದಂಗೆ ಅವ್ರಿಗೊಂದು ಇದು ಸಿಗುತ್ತೆ, ಒಂದು ಅದಕ್ಕೆ ಅವ್ರಿಗೊಂದು ಪರ್ಮಿಷನ್ ಸಿಗುತ್ತೆ. ಸೊ they can apply. ಅದನ್ನ ಅಪ್ಲೈ ಮಾಡಿಬಿಟ್ಟು ಕೆ ಪಿ ಎಂ ಇಂದ ಪರ್ಮಿಷನ್ ತಗೊಂಡು they can open a clinic. ಈ ಕೆಲವೊಬ್ರದ್ದು ಒಬ್ರದ್ದು ಯುನಾನಿ ಮೆಡಿಸಿನ್ ಇರುತ್ತೆ, some of them are given. ಸ್ವಲ್ಪ ಒಂದು ಇಲೆಕ್ಟ್ರೋ ಫಿಸಿಯೋ ಅಂತ ಒಂದು ಬರ್ತಾ ಇದೆ. ಸೊ ಅಂತವಕ್ಕೆಲ್ಲ ಪರ್ಮಿಷನ್ ಇಲ್ಲ. ಅಂತವ್ ಕೆಲವೊಬ್ರು ಅವರಿಗೆ they are not allowed to practice according to K P M A Act. So ಆ ಪ್ರಕಾರ ಅವರಿಗೆ ಪರ್ಮಿಷನ್ ಇಲ್ಲ. ಸೊ ಈ ಒಂದು ಈಗ ಗೊಂದಲ ಇದರಲ್ಲಿ ಈ ಒಂದು ಇದು ನಾವೆಲ್ಲ ಅದನ್ನ ಬಂದ್ ಮಾಡಿಸ್ಲಿಕ್ಕೆ ಇದನ್ನ ಮಾಡ್ತಾ ಇದೀವಿ. ಆ, ಬಂದಿದ್ದನ್ನು ರೇಡ್ ಮಾಡ್ಲಿಕ್ಕೆ, ಅವರಿಗೆ ಇದು ಮಾಡ್ಲಿಕ್ಕೆಲ್ಲ ಮಾಡ್ತಾ ಇದೀವಿ. ಅದನ್ನ ಇವರು ಈಗ ಇದು news channels, that not from our this thing, news channels from outsiders are taking the benefit. ಅವ್ರ ಬೆನಿಫಿಟ್ ಅಂತ ಹೇಳಿದ್ರೆ ಅದನ್ನ ಅವರು ಯುಟಿಲೈಸ್ ಮಾಡ್ಕೊಂಡು, ಅದನ್ನ ಅವರನ್ನು ಭಯ ಮಾಡ್ಕೊಂಡು ಅವರನ್ನ ಎಕ್ಸ್ಟಾರ್ಷನ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಈ ಆ, ಇದಾಗ್ಬಾರ್ದು. We are almost ನಮ್ಮಲ್ಲಿ ಏನಿದೆ ನಾವು ಇದು ಮಾಡಿದೀವಿ, ಅದರಲ್ಲೇ ಈ ಟೈಪ್ ಒಂದು ನಡೀತಾ ಇದೆ ಅಂತ ನಿಮ್ಮನ್ನ ಹೇಳ್ಬರ್ಸ್ತು ನಾನು. I just came on to the ಇದು ಮೀಡಿಯಾ.
ಪರಿಣಿತ ಅಕಾಡೆಮಿ. ದಾಂಡೇಲಿಯ ಹೃದಯ ಭಾಗದಲ್ಲಿರುವ ಪರಿಣಿತ ಅಕಾಡೆಮಿ ಎಲ್ಲ ವಿವಿಧ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಮತ್ತು ತರಬೇತಿಯನ್ನು ಒದಗಿಸಲು ಸಜ್ಜಾಗಿದೆ. ನಮ್ಮೊಂದಿಗೆ ಬೆಳೆಸಿ, ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಿ. ನಮ್ಮ ತರಬೇತಿಗಳು ನವೋದಯ, ಸೈನಿಕ್, ಮುರಾರ್ಜಿ, ಮಿಲಿಟರಿ, ರಾಷ್ಟ್ರೀಯ ಸೈನಿಕ್ ಶಾಲೆಗಳ ಪ್ರವೇಶ ಪರೀಕ್ಷೆ ತರಗತಿ ಕೇಂದ್ರಗಳು. ಎಲ್ಕೆಜಿಯಿಂದ ಹತ್ತನೇ ತರಗತಿಯವರೆಗೆ ಟ್ಯೂಷನ್ ತರಗತಿಗಳು, ಚೈಲ್ಡ್ ಕೇರ್ ಸೆಂಟರ್. ನಮ್ಮ ವಿಶೇಷತೆ: ಈಗ ವಿದ್ಯಾರ್ಥಿ ಸ್ಪರ್ಧಾತ್ಮಕ ತರಬೇತಿಗಾಗಿ ಬೇರೆಲ್ಲೂ ಹೋಗುವ ಅವಶ್ಯಕತೆ ಇಲ್ಲ. ಅನುಭವಿ ಮತ್ತು ನುರಿತ ಶಿಕ್ಷಕರಿಂದ ತರಬೇತಿ, ಸುಸಜ್ಜಿತ ತರಗತಿ ಕೋಣೆಗಳು, ಡಿಜಿಟಲ್ ಬೋರ್ಡ್ ಬಳಸಿ ಪಾಠ ಹೇಳಲಾಗುತ್ತದೆ. ಮಕ್ಕಳಿಗೆ ಪ್ರತ್ಯೇಕ ಗಮನ, ನಿಯಮಿತ ಪರೀಕ್ಷೆ ಮತ್ತು ಆಕರ್ಷಕ ಮೌಲ್ಯಮಾಪನ. ಪ್ರತಿ ವಿಷಯಕ್ಕೆ ಪ್ರತ್ಯೇಕ ಶ್ರಮೋಪಯೋಗಿ ಶಿಕ್ಷಕರ ತಂಡ.
Summer vacation classes. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯ ಸಂಪೂರ್ಣ ತರಬೇತಿ. ಎಂಟು, ಒಂಬತ್ತು, ಹತ್ತನೇ ತರಗತಿಗಳಿಗೆ ಇಂಗ್ಲಿಷ್, ಗಣಿತ ಮತ್ತು ವಿಜ್ಞಾನ ತರಗತಿಗಳು. ಮೂರರಿಂದ ಏಳನೇ ತರಗತಿಗಳಿಗೆ ಕನ್ನಡ, ಇಂಗ್ಲಿಷ್, ಹಿಂದಿ ಮತ್ತು ಗಣಿತ ಮೂಲಭೂತ ಪಾಠ ತರಗತಿಗಳು. ಜೂನ್ ತಿಂಗಳಿಂದ ಹೊಸದಾಗಿ ಪ್ರಾರಂಭವಾಗುವ ಚೈಲ್ಡ್ ಕೇರ್ ಮಕ್ಕಳ ಮನೆ. ಎರಡರಿಂದ ಐದು ವರ್ಷ ವಯಸ್ಸಿನ ಮಕ್ಕಳಿಗೆ ಆರೈಕೆ. ಹೊಸದಾಗಿ ಜೊಯ್ಡಾದಲ್ಲಿ ಶಾಖೆಯನ್ನು ಪ್ರಾರಂಭಿಸಲಾಗಿದೆ. ಮಕ್ಕಳ ಭವಿಷ್ಯ ಉಜ್ವಲವಾಗಿಸುವ ಉದ್ದೇಶ ನಮ್ಮದಾಗಿದೆ. ನೀವು ನಮಗೆ ಸಂಪರ್ಕಿಸಿರಿ ಮತ್ತು ಭರವಸೆಯಿಂದ ನಮ್ಮೊಂದಿಗೆ ಸಾಗಿರಿ. ಬೇಸಿಗೆ ಶಿಬಿರದ ತರಗತಿಗಳಿಗೆ ಬೇರೆ ಊರುಗಳಿಂದ ಬರುವ ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ಇಂದೇ ಸಂಪರ್ಕಿಸಿ, ನಿಮ್ಮ ಮಗುವಿನ ಹೆಸರು ನೋಂದಾಯಿಸಿಕೊಳ್ಳಿರಿ. ಪರಿಣಿತ ಅಕಾಡೆಮಿ, ನಿಮ್ಮ ಯಶಸ್ಸಿನ ದಾರಿ. ಸಂಪರ್ಕಿಸಿ seven two zero four six one eight eight three two. ಸ್ಥಳ Hiremath complex, first floor, opposite of Karnataka Bank, J N Road, Dandeli.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.